ಹಾಯ್, ಹಲೋ, ನಮಸ್ಕಾರ. Village masala YouTube channel ಗೆ ಸ್ವಾಗತ ಫ್ರೆಂಡ್. ಎಲ್ಲರೂ ಹೆಂಗಿದ್ರ? ಎಲ್ಲರೂ ತುಂಬ ಚೆನ್ನಾಗಿದ್ರ ಅನ್ಕೊಂತಾರೆ. ನಾನು ಕೂಡ ಸಖತ್ತಾಗಿದ್ದೀನಿ ಫ್ರೆಂಡ್ಸ್. ಇವತ್ತೇನಂದ್ರೆ, ಇವತ್ತಿನ ರೆಸಿಪಿ ನೀರು ದೋಸೆ. ಭಾಳ ಸಿಂಪಲ್ ಒಳಗೆ ಹೆಂಗೆ ಮಾಡ್ದಂತ ನಿಮ್ಮೆಲ್ಲರಿಗೆ ತೋರಿಸ್ಕೊಡ್ತೇನೆ. ಇಲ್ಲೇ ನೋಡ್ರಿ, ನಾವು ಅಕ್ಕಿನ ರಾತ್ರಿ ನೆನೆಸಿ ಬೆಳಗ್ಗೆ ಮಿಕ್ಸಿಗೆ ಹಾಕೋಬೇಕು. ಮಿಕ್ಸಿಗೆ ನೋಡಿ ಫ್ರೆಂಡ್ಸ್, ಮಿಕ್ಸಿಗೆ ಹಾಕೊಂಡ್ಮೇಲೆ ನೀರು ಹಾಕೊಂಡು ತಳ್ಳಗೆ ಮಾಡ್ಕೊರಿ ಈ ಥರ. ನೋಡ್ರಿ, ಇಷ್ಟು ತಳ್ಳಗಾದ್ರೆ ಸಾಕು. ಓಕೆ ಫ್ರೆಂಡ್ಸ್, ದೋಸೆ ಇವಾಗ ಹಾಕಕ್ಕೆ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಫಸ್ಟ್ ಸ್ವಲ್ಪ ಎಣ್ಣೆ ಹಚ್ಕೋಬೇಕು. ನೋಡ್ರಿ, ಇಲ್ಲಿ ಹಚ್ತಾ ಇದ್ದೀವಿ. ಇದು ದೋಸೆ ಹಂಚು ಅಂತೇಳಿ ಗಟ್ಟಿ ಬರ್ತೈತಿ ದೋಸೆ ಹಂಚ. ಅಂದ್ರೆ ನಾವು ನಾರ್ಮಲ್ ದೋಸೆ ಮಾಡೋ ಹಂಚಲ್ಲ ಇದು, ಒಲಿ ಮೇಲೆ ಹಳ್ಳಿ ಒಳಗೆ ಮಾಡ್ತೀವಲ್ಲ ಆ ಥರ ಹಂಚ ನೋಡ್ರಿ. ಈಗ ದೋಸೆ ಹಿಟ್ಟು ಐತಲ್ಲ, ದೋಸೆ ಹಿಟ್ಟನ್ನ ಹಾಕ್ಬಿಡೋಣ ಅದಕ್ಕೆ. ನೋಡ್ರಿ, ಭಾಳ ಸಿಂಪಲ್ ಐತೆ. ಮತ್ತು ನೀವು ಅದಕ್ಕೆ ಏನೂ ಹಾಕಂಗಿಲ್ಲ, ಖಾಲಿ ಅಕ್ಕಿ ಅಷ್ಟೇ ರಾತ್ರಿ ನೆನೆಕಿಡ್ಬೇಕು. ಬೆಳಿಗ್ಗೆ ಎದ್ದು ಮಿಕ್ಸಿಗೆ ಹಾಕೊಂಡು ನೀರು ಹಾಕಿ ರುಬ್ಬಿಬಿಟ್ರೆ ಆಯ್ತು. ನೋಡ್ರಿ, ಇಷ್ಟು ತಿಳಿ ಇರ್ಬೇಕು. ಇಷ್ಟು ಮಾಡಿಬಿಟ್ರೆ ದೋಸೆ ಮಾತ್ರ ಸೂಪರ್. ಆಮೇಲೆ ಒಂದು 2 ನಿಮಿಷ ಮುಚ್ಚಿಟ್ಬಿಟ್ರೆ 2 ನಿಮಿಷಕ್ಕೆ ದೋಸೆ ಮಸ್ತಾಗಿರುವಂಥ ದೋಸೆ ರೆಡಿ ಆಗ್ತೈತೆ. ನೋಡಿ ಫ್ರೆಂಡ್ಸ್, ದೋಸೆ ಆಯ್ತು. ಇಷ್ಟ 2 ನಿಮಿಷನ ದೋಸೆ ರೆಡಿ ಆಗ್ಬಿಡ್ತೈತಿ. ತಗೇನ ದೋಸೆ ತಿನ್ನೋಣ. ಭಾಳ ಈಜಿ ಐತಿ, ಅರ್ಜೆಂಟಿಗೆಲ್ಲ ಮಾಡ್ಕೊಳಕ್ಕೆ ಅಡ್ಡಿಲ್ಲ. ಮತ್ತು ಇದು ಭಾಳ ಫೇವ್ರೇಟ್, ದಕ್ಷಿಣ ಕನ್ನಡ ಕಡೆ ಒಳ್ಳೆ ಫೇಮಸ್ ಇದೆ. ಬೆಳಿಗ್ಗೆ ಎದ್ದು ಡೈಲಿ ನೀರು ದೋಸೆ ಇಲ್ದಂಗೆ ಅವ್ರು ಮುಂಜಾನೆ ಆಗಂಗಿಲ್ಲ ಅವ್ರಿಗೆ. ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ ಅಂತ ಹೇಳಿ ತೋರಿಸ್ತೇನೆ. ನೋಡ್ರಿ, ಈ ಥರ ಬಾಳೆ ದಿಂಡನ್ನ ಯೂಸ್ ಮಾಡ್ತಾರೆ ಅವ್ರು. ಈ ಬಾಳೆ ದಿಂಡು ತೊಗೊಂಡ ಅದಕ್ಕೆ ಎಣ್ಣೆ ಹಚ್ಕೋತಾರೆ ಈ ಥರ. ನೋಡಿ ಫ್ರೆಂಡ್ಸ್, ಮಾಡ್ಕೊಂಡು ತಿಂತಾಯಿರಿ. ಯಾರಿಗೆ ಗೊತ್ತಿಲ್ಲ ಅವರು ದಯವಿಟ್ಟು ಮಾಡ್ಕೊಂಡು ತಿನ್ರಿ, ಒಳ್ಳೆ ರೆಸಿಪಿ. ಮತ್ತು ಇದು ಮೀನು ಸಾರು ಕೊಟ್ಟಾಗ ಸೂಪರಾಗಿ ಸಖತ್ತಾಗಿರ್ತೈತಿ. ಜಾಸ್ತಿ ಅವರು ಮೀನು ಸಾರು ಜೊತೆ ತಿಂತಾರೆ, ಬಟ್ ಇವತ್ತು ನಾನು ಇಲ್ಲೇ ಚಟ್ನಿ ಜೊತೆ ತಿಂತಾ ಇದ್ದೀನಿ. ನೋಡ್ರಿ, ಇಷ್ಟ ಇದೆ, ಸಿಂಪಲ್ನೇ ಹಾಕೋದು. ನೀರು ನೀರು ಥರ ಮಾಡ್ಕೊಂಡು ಈ ಥರ ಹಾಕ್ಬಿಡೋದು. ಹಾಕಿಟ್ಬಿಟ್ಟ ಮುಚ್ಚಿ ಬಿಡೋದು ಒಂದು 2 ನಿಮಿಷ. ನೋಡ್ರಿ, ಬರೀ ಈಗ ಈ ದೋಸೆ ಆದ ಕೂಡಲೇನ, ಈಗ ದೋಸೆ ಆಯ್ತಾ, ತಿನ್ನಕ್ಕೆ ಹೋಗೋಣ. ಈಗ ನೋಡೋಣ ಟೇಸ್ಟ್ ಹೆಂಗಿರ್ತೈತೆ ಅಂತ. ನೋಡ್ರಿ ಫ್ರೆಂಡ್ಸ್, ದೋಸೆ ತೊಗೊಂಡೇನಿ ಎರಡು ಬಿಸಿ ಬಿಸಿ ದೋಸೆ ಮತ್ತು ಇಲ್ಲೇ ಚಟ್ನಿ, ತೆಂಗಿನಕಾಯಿ ಸೂಪರ್ ಆಗಿರುವಂಥ ಚಟ್ನಿ. ಚಟ್ನಿನೂ ಸಖತ್ತಾಗೈತಿ, ಕಲರ್ ನೋಡಿದ್ರೆ ಚೆನ್ನಾಗೈತೆ ಅನ್ಕೋತೀನಿ. ನೋಡ್ರಿ, ದೋಸೆನ ಹಾಕ್ಕೊಂಡು ಹ್ಞೂ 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 ಫ್ರೆಂಡ್, ನಿಜ ಹೇಳ್ಬೇಕಂದ್ರೆ ಸೂಪರ್ ಆಗೈತೆ ಕಾಂಬಿನೇಷನ್ ಮಾತ್ರ. ಬಟ್ ಒಂದು ದಿವಸ ಮೀನು ಜೊತೆ, ಮೀನು ಸಾರು ಜೊತೆ ಟ್ರೈ ಮಾಡಿದ್ನಿ, ಅದು ಭಾಳ ಸಖತ್ತಾಗಿತ್ತೆ.
ನಾಲ್ಕು ದೋಸೆ ಹೆಂಗೆ ಖಾಲಿ ಆಯ್ತು ಅಂತ ಗೊತ್ತಾಗಿಲ್ಲ. <clears throat> Wow, taste ಮಾತ್ರ ಬೆಂಕಿ ಇದೆ. ಹ್ಞೂ ಹ್ಞೂ ಎಷ್ಟು ತಿಂದರು ಮನ್ಸಿಗೆ. ಹಾಂ ಹಾಂ ನೋಡ್ರಿ, ಎಲ್ಲರೂ ತಿನ್ನಿರಿ, ಮನೇಲಿ ಮಾಡ್ಕೊಂಡು ಎಂಜಾಯ್ ಮಾಡ್ರಿ ಅಂತ ಹೇಳ್ತಾ, ಇವತ್ತಿನ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅಂತ ಹೇಳ್ತೇನೆ. Okay friends, bye bye, love you. ನಾಳೆ ಒಂದು ಒಳ್ಳೆ ವಿಡಿಯೋ ಜೊತೆ ಸಿಗಲ್ಲ ಅಂತ ಹೇಳ್ತಾ.